ಹಲೋ ವೀಕ್ಷಕರೇ, ಸೊ Saraswathi Lakshminarayana YouTube ಚಾನಲ್ಗೆ ಸ್ವಾಗತ. ಇವತ್ತು ಪಿತೃ ಪಕ್ಷದ ಬಗ್ಗೆ ನಿಮಗೆ ಇದರ ಒಂದು ವಿಶೇಷತೆ ನಿಮಗೆ ತಿಳಿಸಿಕೊಡ್ತೀನಿ, ಇದರ ಕಥೆಯನ್ನು ಹೇಳ್ತೀನಿ. ಈ ಕಥೆಯನ್ನು ಗಮನವಿಟ್ಟು ಕೇಳಿ. ಮನುಷ್ಯನ ಕೋಟಿ ಕೋಟಿ ಪಾಪಗಳು ನಾಶವಾಗುತ್ತವೆ ಮತ್ತು ಅಪರ ಧನ ಸಂಪತ್ತು ಸುಖ ಸಂಪತ್ತಿಗೆ ಪ್ರಾಪ್ತಿಯಾಗುತ್ತದೆ. ಪೂರ್ವಜರ ಕೃಪೆಯಿಂದ ಅವನ ಎಲ್ಲ ದುಃಖ ದೋಷಗಳು ನಾಶವಾಗಿ ಸುಖಮಯ ಜೀವನ ದೊರೆಯುತ್ತದೆ. ಈ ಮಹಾನ್ ಕಥೆಯನ್ನು ಭಗವಾನ್ ಶ್ರೀಕೃಷ್ಣನು ಗರುಡ ದೇವನಿಗೆ ಹೇಳಿದ್ದಾರೆ. ಒಂದು ದಿನ ಪಕ್ಷಿರಾಜ ಗರುಡ ತನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇಟ್ಟುಕೊಂಡು ಭಗವಾನ್ ಶ್ರೀಕೃಷ್ಣನ ಬಳಿ ಬಂದನು. ಶ್ರೀಕೃಷ್ಣನಿಗೆ ನಮಸ್ಕರಿಸಿ, ಪ್ರಭು, ಪಿತೃಪಕ್ಷದಲ್ಲಿ ಪಿತೃಗಳ ಪೂಜೆ ಮಾಡುವುದರಿಂದ ಯಾವ ಫಲ ಸಿಗುತ್ತದೆ? ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳ ಶಾಂತಿಗಾಗಿ ಯಾವ ಉಪಾಯಗಳನ್ನು ಮಾಡಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣ ಹೇಳುತ್ತಾರೆ, ಗರುಡ, ನೀನಿಂದು ಬಹಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀಯ. ನಿನ್ನ ಈ ಪ್ರಶ್ನೆಗಳಲ್ಲಿ ಸಮಸ್ತ ಮಾನವ ಜನಾಂಗದ ಜನಾಂಗದ ಯಾವ ಮನುಷ್ಯನು ತನ್ನ ಪೂರ್ವಜರ ಸನ್ ಪೂರ್ವಜರನ್ನು ಸಂತೋಷಪಡಿಸುತ್ತಾರೋ ಅವರು ಯಾವುದೇ ತೊಂದರೆಗಳಾಗುವುದಿಲ್ಲ. ಪಿತೃಗಳ ಪೂಜೆ ಮಾಡುವುದರಿಂದ ಮನುಷ್ಯರಿಗೆ ಆಶೀರ್ವಾದ ದೊರೆಯುತ್ತದೆ ಮತ್ತು ಪ್ರಾಚೀನ ಕಥೆಯನ್ನು ಹೇಳಲಾಗುತ್ತದೆ. ಅದೇನೆ ಇದನ್ನು ಈ ಒಂದು ಕೆಲವು ಪ್ರಶ್ನೆಗಳಿಗೆ ನಿನಗೆ ಉತ್ತರ ನಾನು ಕೊಡುತ್ತೇನೆ. ಸೊ ಅದಕ್ಕೆ ಕೃಷ್ಣ ಪರಮಾತ್ಮ, ಗರುಡ, ಗಮನವಿಟ್ಟು ಕೇಳು ಹಾಗೂ ಈ ಕಥೆಯನ್ನು ಯಾರು ಕೇಳುತ್ತಾರೋ ಪಿತೃ ದೋಷ ನಾಶವಾಗುತ್ತದೆ ಹಾಗೂ ಯಾರು ಕೇಳುತ್ತಾರೋ ಮತ್ತು ಇನ್ನೊಬ್ಬರಿಗೆ ಯಾರು ಹೇಳುತ್ತಾರೋ ಅವರಿಗೆ ಈ ದೋಷ ಪರಿಹಾರವಾಗುತ್ತದೆ. ಹಾಂ ಆಗ ಶ್ರೀಕೃಷ್ಣ ಪರಮಾತ್ಮನು ಗರುಡನಿಗೆ ಹೇಳುತ್ತಾರೆ. ಆವಾಗ ಗರುಡ ಹೇಳುತ್ತಾರೆ, ಪ್ರಭು, ನಿಮ್ಮ ಈ ಒಂದು ಬಾಯಲ್ಲಿ ನಾನು ಕೇಳೋದಕ್ಕೆ ತುಂಬ ಉತ್ಸುಕನಾಗಿದ್ದೇನೆ ಎಂದು ಗರುಡ ಹೇಳುವಾಗ, ಹಾಗೂ ನಾನು ಈ ಕಥೆಯನ್ನು ಎಲ್ಲರಿಗೂ ತಿಳಿಸುತ್ತೇನೆ ಅಂತ ಹೇಳು ಗರುಡ ಹೇಳುತ್ತಾರೆ. ಸೊ ಪಿತೃಪಕ್ಷದ ಕಥೆಯನ್ನು ಶ್ರೀಕೃಷ್ಣ ಹೇಳುತ್ತಾರೆ. ವೀಕ್ಷಕರೇ, ಈ ಕಥೆಯನ್ನು ಹೇಳುವುದಕ್ಕೆ ಮೊದಲು ನೀವು ಈ ವಿಡಿಯೋದಲ್ಲಿ ಕಮೆಂಟಲ್ಲಿ ಶ್ರೀಕೃಷ್ಣ ನಮಃ ಅಂತ ಅಥವಾ ನಿಮಗೆ ಇಷ್ಟವಾದ ದೇವರ ಮಂತ್ರವನ್ನು ಹೇಳಿ ಕಮೆಂಟಲ್ಲಿ ತಿಳಿಸಿಕೊಡಿ. ಶ್ರೀಕೃಷ್ಣ ಗರುಡನಿಗೆ ಹೇಳುತ್ತಾರೆ, ಗರುಡ, ಪ್ರಾಚೀನ ಕಾಲದಲ್ಲಿ ಧರ್ಮದ ಒಬ್ಬ ಮಹಾರಾಜನಿದ್ದನು. ಅವನು ಸಂಸಾರ ಮಾಯಾ ಮಾಯಾ ಲೋಹ ಲೋಹ ಲೋಕವನ್ನು ತ್ಯಜಿಸಿ ಬ್ರಹ್ಮಚರ್ಯವನ್ನು ಪಾಲಿಸುತ್ತಾ ಅಹಂಕಾರ ಭಾವದಿಂದ ಭೂಮಿಯ ಮೇಲೆ ಸಂಚರಿಸುತ್ತಿದ್ದನು.
ನಡೆಸುತ್ತಿರುತ್ತಾನೆ. ಅವನು ಸಂಸಾರದ ಎಲ್ಲ ಸುಖಭೋಗಗಳನ್ನು ತ್ಯಜಿಸಿ ಅವನ ಮನೆಯಲ್ಲಿ ಬಿಟ್ಟಿದ್ದನು. ಅವನು ದಿನಕ್ಕೆ ಒಂದು ಬಾರಿ ಮಾತ್ರ ಊಟ ಮಾಡುತ್ತಿದ್ದನು ಮತ್ತು ಕಾಡಿನಲ್ಲಿ ಅಲೆದಾಡುತ್ತಿದ್ದನು. ಅವನು ಇಂತಹ ಕಠಿಣ ಬದುಕುಗಳ ಬದುಕನ್ನು ನಡೆಸುತ್ತಿದ್ದನ್ನು ಕಂಡು ಪೂರ್ವ ಅವರು ಜನರು ತುಂಬ ದುಃಖಿತರಾದರು. ಹೀಗೆ ವಂಶವನ್ನು ಮುಂದುವರಿಸಿ ನೋಡಿ ಅವರಿಗೆ ಭಯವಾಯಿತು. ಈ ರೀತಿ ಕಠಿಣ ಬದುಕನ್ನು ಬಿಡುವಂತೆ ಹೇಳಿದರು. ಆಗ ಯೋಚಿಸಿದರು. ಒಂದು ದಿನ ಋಷಿ ಧರ್ಮದತ್ತನು ಧ್ಯಾನ ಮಾಡುತ್ತಿದ್ದಾಗ ಅದೇ ಸಮಯದಲ್ಲಿ ಅವನ ಎಲ್ಲ ಪೂರ್ವಜರು ಅಲ್ಲಿ ಪ್ರತ್ಯಕ್ಷರಾದರು. ಧರ್ಮದತ್ತ ಕಣ್ಣು ತೆರೆದಾಗ ನಾಲ್ಕು ದಿವ್ಯ ಲೋಕಗಳು ತಮ್ಮ ಮುಂದೆ ನಿಂತಿರುವುದನ್ನು ನೋಡಿದನು. ಅವರನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು ಮತ್ತು ಅವರಿಗೆ ನಮಸ್ಕರಿಸಿದನು. ಓಂ ಮಹಾನಾತ್ಮಗಳೇ, ನೀವು ಯಾರು? ಯಾವ ಕಾರಣಕ್ಕಾಗಿ ನನಗೆ ದರ್ಶನ ನೀಡಲು ಬಂದಿದ್ದೀರಿ ಎಂದು ಕೇಳುತ್ತಾನೆ. ಆಗ ಎಲ್ಲ ದಿವ್ಯ ಆತ್ಮಗಳು ಹೇಳುತ್ತವೆ, ಧರ್ಮದತ್ತ, ನಾನು ನಿಮ್ಮ ಪೂರ್ವಜರು. ನೀನು ಈ ರೀತಿಯ ಕಠಿಣ ಜೀವನ ನಡೆಸುತ್ತಿರುವುದನ್ನು ನೋಡಿ ನಮಗೆ ತುಂಬ ದುಃಖವಾಗಿದೆ. ಅದಕ್ಕಾಗಿ ನಿನ್ನನ್ನು ಭೇಟಿ ಮಾಡಲು ಬಂದಿದ್ದೇವೆ ಎಂದು ಹೇಳುತ್ತಾರೆ ಆತ್ಮಗಳು. ಆಗ ಧರ್ಮದತ್ತನು ಅವರಿಗೆ ನಮಸ್ಕರಿಸಿ ಗೌರವದಿಂದ ಕೇ ಹೇಳಿದ, ಪಿತೃಗಳೇ, ನಿಮ್ಮನ್ನು ನೋಡಿ ನನಗೆ ತುಂಬ ಸಂತೋಷವಾಗಿದೆ. ಆದರೆ ನಾನು ನಡೆದುಕೊಳ್ಳುವ ರೀತಿಯಿಂದ ನೀವು ಏಕೆ ದುಃಖಿತರಾಗುತ್ತಿದ್ದೀರಿ? ದಯವಿಟ್ಟು ನನಗೆ ವಿವರವಾಗಿ ತಿಳಿಸಿ, ನನ್ನಿಂದ ಯಾವ ತಪ್ಪು ಆಗಿದೆ ಎಂದು ಕೇಳುತ್ತಾನೆ. ಆಗ ಆ ಎಲ್ಲ ಪಿತೃ ಆತ್ಮಗಳು ಹೇಳುತ್ತವೆ, ಧರ್ಮದತ್ತ, ನೀನು ಯಾವ ಕಾರಣಕ್ಕಾಗಿ ಮದುವೆ ಮಾಡಿಕೊಂಡಿಲ್ಲ. ಸ್ವರ್ಗ ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ ಮತ್ತು ಒಂದು ಒಳ್ಳೆಯ ದಾರಿಯಾಗಿದೆ. ಗೃಹಸ್ಥ ಜೀವನ ಇಲ್ಲದ ಮನುಷ್ಯನು ಸಂಸಾರ ಬಂಧನದಲ್ಲಿ ಉಳಿಯುತ್ತಾನೆ. ಗೃಹಸ್ಥನಾದ ಮನುಷ್ಯನು ದೇವರುಗಳನ್ನು, ಪೂರ್ವಜರನ್ನು, ಋಷಿಗಳನ್ನು ಮತ್ತು ಭಿಕ್ಷುಕರನ್ನು ಒಳ್ಳೆಯ ಲೋಕದನ್ನು ಪಡೆಯುತ್ತಾನೆ. ಅವನು ದೇವತೆಗಳಿಗೆ ಸ್ವಹ ಮತ್ತು ಸ್ವತಃ ಮತ್ತು ಪೂರ್ವಜರಿಗೆ ಸ್ವಹ ಅಂತ ಹೇಳಿ ಮನೆಗೆ ಬಂದ ಅತಿಥಿಗಳಿಗೆ, ಭಿಕ್ಷುಕರಿಗೆ ದಾನ ಮಾಡಿ ಅವರನ್ನು ಸಂತೋ ಸಂತಸಪಡಿಸುತ್ತಾನೆ ಪಡಿಸುತ್ತಾನೆ. ಸಂತಾಸವನ್ನು ಬಯಸದೆ ನೀನು ದೇವರನ್ನು ಪಿತೃಗಳ ಋಣದಿಂದ ಮುಕ್ತ ಪಡೆಯ ಮುಕ್ತಿ ಪಡೆಯಲು ಸಾಧ್ಯವಿಲ್ಲ. ಧರ್ಮದತ್ತ, ನೀನು ಮದುವೆಯಾಗದಿದ್ದರೆ ಈ ತಪ್ಪು ನಿನಗೆ ಮಾತ್ರ ಕಷ್ಟ ಕೊಡುತ್ತದೆ.
ಮುಂದಿನ ಜನ್ಮದಲ್ಲಿ ಕಷ್ಟ ಅನುಭವಿಸುವೆ ಎಂದು ಹೇಳುತ್ತಾರೆ. ಅದಕ್ಕಾಗಿ ಧರ್ಮದತ್ತನು ಹೇಳುತ್ತಾನೆ, ಓ ಪೂರ್ವಜರೇ, ಜೀವನದಲ್ಲಿ ಎಂತಹ ದುಃಖ ತರುವಂತಹ ಅದರಿಂದ ಪಾಪಗಳು ಹೆಚ್ಚಾಗುತ್ತವೆ ಮದುವೆಯಾಗುವುದರಿಂದ ಎಂದು ಧರ್ಮದತ್ತ ಹೇಳುವಾಗ, ಮತ್ತು ಕೊನೆಯಲ್ಲಿ ಕೆಟ್ಟ ಗತಿಯನ್ನು ಕೊಡು ಕೊಡುತ್ತದೆ. ಇದೇ ಕಾರಣಕ್ಕಾಗಿ ನಾನು ಮದುವೆ ಮಾಡಿಕೊಂಡಿಲ್ಲ ಮತ್ತು ಮಹಿಳೆಯ ಸಹವಾಸದಿಂದ ಬೇ ನನಗೆ ಮುಕ್ತಿ ಸಿಗುವುದಿಲ್ಲ ಎಂದು ಧರ್ಮದತ್ತ ಹೇಳುವಾಗ, ಮತ್ತು ನಾನು ಈ ಒಂದು ವಿದ್ವಾಂಸರು ಅನೇಕ ರೀತಿಯ ಸಂಸಾರಿಕ ಕರ್ಮಗಳನ್ನು ರೂಪಿಸಿದ್ದಾರೆ. ಆದ್ದರಿಂದ ಮನುಷ್ಯನು ತನ್ನ ಇಂದ್ರಿಯಗಳನ್ನು ಸಂಯಮದಲ್ಲಿ ಇಟ್ಟು ತತ್ವಜ್ಞಾನದಿಂದ ಆತ್ಮವನ್ನು ಶುದ್ಧ ಮಾಡಬೇಕು ಎಂದು ಹೇಳುತ್ತಾನೆ. ಅದಕ್ಕೆ ಪಿತೃಗಳು ಹೇಳುತ್ತಾರೆ, ಧರ್ಮದತ್ತ, ಇಂದ್ರಿಯಗಳನ್ನು ವಶದಲ್ಲಿಟ್ಟು ಜ್ಞಾನದ ಮೂಲಕ ಆತ್ಮವನ್ನು ನಿರ್ಮಲಗೊಳಿಸಬೇಕು ಎಂಬ ನಿನ್ನ ಈ ಮಾತುಗಳು ಸರಿಯಾಗಿವೆ. ಆದರೆ ನೀನು ನಡೆಯುತ್ತಿರುವ ಈ ಮಾರ್ಗ ಕಲ್ಯಾ ಅಂದರೆ ಸರಿಯಾದ ಮಾರ್ಗವಲ್ಲ. ಸರಿಯಾದ ತಪಸ್ಸು ದಾನದ ಮೂಲ ಮತ್ತು ಅಮಂಗಳವನ್ನು ದೂರ ಮಾಡುತ್ತದೆ. ಮತ್ತು ಫಲಪ್ರಾಪ್ತಿ ಆಸೆ ಇಲ್ಲದೆ ಶುಭ ಮತ್ತು ಕರ್ಮಗಳು ಕೊನೆಗೆ ಕಾರಣವಾಗುವುದಿಲ್ಲ. ಪೂರ್ವದ ಕರ್ಮದ ಪುಣ್ಯಕರ್ಮವು ಸುಖ ದುಃಖಗಳನ್ನು ಅನುಭವಿಸುವುದರಿಂದ ನಿರಂತರವಾಗಿ ನಾಶವಾಗುತ್ತಿರುತ್ತದೆ ಎಂದು ಹೇಳುತ್ತಾರೆ. ಅದಕ್ಕಾಗಿ ಧರ್ಮದತ್ತನು ಹೀಗೆ ಹೇಳುತ್ತಾನೆ, ಓ ಪೂರ್ವಜರೇ, ವೇದಗಳಲ್ಲಿ ಕರ್ಮದ ಬಗ್ಗೆ ಹೇಳುವ ಮೂಲಕ ಅಜ್ಞಾನ ಮತ್ತು ಮಾಯೆಯನ್ನು ಬೆಳೆಸಲಾಗಿದೆ. ಆದ್ದರಿಂದ ನೀವು ನನ್ನನ್ನು ಮದುವೆಯಾಗುವಂತೆ ಏಕೆ ಹೇಳುತ್ತಿದ್ದೀರಿ? ಮದುವೆಯಾದರೆ ನನಗೆ ಕೆಟ್ಟದೇ ಆಗುತ್ತದೆ ಎಂದು ಹೇಳುತ್ತಾನೆ. ಆಗ ಪೂರ್ವಜರು ಹೇಳುತ್ತಾರೆ, ಮಗು, ಕರ್ಮದಿಂದ ಏನು ಮಾಡಲಾಗುತ್ತದೆಯೋ ಅದು ಅಜ್ಞಾನ, ಇದು ಸತ್ಯ. ಆದರೆ ವಿದ್ಯೆಯನ್ನು ಪಡೆಯುವುದು ಕೂಡ ಒಂದು ರೀತಿಯ ಕರ್ಮವಾಗಿದೆ. ಶಾಸ್ತ್ರದಲ್ಲಿ ವಿಧಿಸಿದ ಕರ್ಮಗಳನ್ನು ಉಲ್ಲಂಘಿಸುವಂತಿಲ್ಲ. ಅವರಿಗೆ ಆದ್ದರಿಂದಲೇ ಮೋಕ್ಷದ ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರಗಳಲ್ಲಿ ಪುರುಷರಿಗೆ ವಿವಾಹ ಮಾಡಿಕೊಳ್ಳಲು ಆಜ್ಞೆ ನೀಡಲಾಗಿದೆ. ವಿವಾಹ ಮಾಡಿಕೊಳ್ಳದಿದ್ದರೆ ಪುರುಷನಿಗೆ ಮುಕ್ತಿ ಸಿಗುವುದಿಲ್ಲ. ಸಂತಾನವಿಲ್ಲದೆ ಅವನಿಗೆ ಮೋಕ್ಷ ಸಿಗುವುದಿಲ್ಲ. ಮಗ ಮಾಡಿದ ಶ್ರಾದ್ದ ಕರ್ಮದಿಂದಲೇ ಅವನಿಗೆ ಮೋಕ್ಷ ಸಿಗುತ್ತದೆ. ಆದ್ದರಿಂದ ಧರ್ಮದತ್ತ, ನೀನು ವಿಧಿಪೂರ್ವಕವಾಗಿ ವಿವಾಹ ಮಾಡಿಕೊಳ್ಳಬೇಕು. ವಿವಾಹ ಮಾಡಿಕೊಳ್ಳದಿದ್ದರೆ ನಿನ್ನ ಎಲ್ಲ ಕರ್ಮಗಳು ನಾಶವಾಗುತ್ತವೆ ಮತ್ತು ವೈಫಲ್ಯಗಳಿಂದ ಪಡೆಯುತ್ತೀಯ. ನಮ್ಮ ವಂಶನಾಶವಾದರೆ ನಮ್ಮ ಆತ್ಮಗಳು ತೃಪ್ತಿಯಿಲ್ಲದೆ ಇರುತ್ತದೆ. ನೀನು ಮದುವೆಯಾಗಿ ಮಕ್ಕಳಿಗೆ ಜನ್ಮ ಕೊಟ್ಟರೆ ಮಾತ್ರ ನಿನ್ನ ಪೂರ್ವಜರನ್ನು ಸಂತೋಷಪಡಿಸಬಹುದು ಎಂದು ಹೇಳುತ್ತಾರೆ. ಪೂರ್ವಜರ ಮಾತನ್ನು ಕೇಳಿ ಧರ್ಮದತ್ತನು ಮದುವೆ ಮಾಡಿಕೊಳ್ಳಲು ನಿರ್ಧರಿಸುತ್ತಾನೆ. ನಂತರ ಋಷಿ ಧರ್ಮದತ್ತನು ಪೂರ್ವಜರಿಗೆ ಹೇಳಿದ, ಓ ಪೂರ್ವಜರೇ, ಈಗ ನಾನು ಮುದುಕನಾಗಿದ್ದೇನೆ. ಯಾರು ನನಗೆ ತನ್ನ ನನಗೆ ಮಗಳನ್ನು ಕೊಡುತ್ತಾರೆ? ಹಾಗೆಯೇ ನನ್ನ ಮುದುಕ ಮದುವೆಯಾಗುವುದು ತುಂಬಾ ಕಷ್ಟ ಎಂದು ಹೇಳುತ್ತಾನೆ. ಆಗ ಪೂರ್ವಜರು ಹೇಳುತ್ತಾರೆ, ಧರ್ಮದತ್ತ, ನೀನನ್ನು ನನ್ನ ಮಾತುಗಳನ್ನು ಪಾಲಿಸದಿದ್ದರೆ ಎಂದು ಇಷ್ಟು ಹೇಳಿ ಪಿತೃಗಳು ಅದೃಶ್ಯರಾದರು. ಪಿತೃಗಳ ಈ ಮಾತುಗಳನ್ನು ಕೇಳಿ ಋಷಿ ಧರ್ಮದತ್ತನು ಮನಸ್ಸಿನಲ್ಲಿ ತುಂಬ ದುಃಖ ದುಃಖಿತನಾದನು. ತನ್ನ ಪೂರ್ವಜರಿಗೆ ಮುಕ್ತಿ ಸಿಗಲೆಂದು ಮದುವೆಯಾಗಲು ಯೋಚಿಸಿ ಅವನು ಹುಡುಗಿಯನ್ನು ಹುಡುಕುತ್ತಾ ಹೋದನು. ಅವನಿಗೆ ಎಲ್ಲಿಯೂ ವಧು ಸಿಗಲಿಲ್ಲ. ತನ್ನ ಪಿತೃಗಳ ಮಾತನ್ನು ಪದೇ ಪದೇ ನೆನಪಿಸಿಕೊಳ್ಳುತ್ತಾ ಅವನು ಚಿಂತಾಕ್ರಾಂತನಾಗುತ್ತಾನೆ, ಯೋಚಿಸುತ್ತಾ ತೊಡಗುತ್ತಾನೆ. ನಾನೇನು ಮಾಡಲಿ, ಎಲ್ಲಿಗೆ ಹೋಗಲಿ, ನಾನೇನು ಮಾಡಲಿ? ನನ್ನ ಪೂರ್ವಜರಿಗೆ ಮುಕ್ತಿ ಸಿಗಬೇಕಾದರೆ ಯಾವ ಮಹಿಳೆಯು ನನ್ನನ್ನು ಮದುವೆಯಾಗುತ್ತಾಳೆ? ಹೀಗೆ ಬಹಳ ಹೊತ್ತು ಯೋಚಿಸಿದ ನಂತರ ಋಷಿ ಧರ್ಮದತ್ತನು ಬ್ರಹ್ಮದೇವರ ತಪಸ್ಸನ್ನು ಮಾಡಲು ಶುರು ಮಾಡಿದನು. ಋಷಿ ಧರ್ಮದತ್ತ ನೂರು ವರ್ಷಗಳ ಕಾಲ ಒಂದು ಕಾಡಿನಲ್ಲಿ ಘೋರ ತಪಸ್ಸು ಮಾಡಿದನು. ಅನಂತರ ಬ್ರಹ್ಮದೇವರು ಅವನಿಗೆ ಕಾಣಿಸಿಕೊಂಡು ಹೀಗೆ ಹೇಳಿದರು, ಧರ್ಮದತ್ತ, ನಿನ್ನ ತಪಸ್ಸಿನಿಂದ ನನಗೆ ತುಂಬ ಸಂತೋಷವಾಗಿದೆ. ನಿನಗೆ ಏನು ಬೇಕೋ ಕೇಳು ಎಂದು ಹೇ ಕೇಳುತ್ತಾರೆ. ಆಗ ಋಷಿ ಧರ್ಮದತ್ತನು ಬ್ರಹ್ಮದೇವರಿಗೆ ನಮಸ್ಕರಿಸಿ ಹೀಗೆ ಹೇಳಿದನು ನಮಸ್ಕರಿಸಿ ಹೀಗೆ ಹೇಳಿದನು, ಸ್ವಾಮಿ, ನನ್ನ ಪೂರ್ವಜರು ನನಗೆ ಮಕ್ಕಳನ್ನು ಪಡೆಯುವಂತೆ ಹೇಳಿದ್ದಾರೆ. ಆದರೆ ಈ ಸಮಯದಲ್ಲಿ ನನಗೆ ಮದುವೆಗಾಗಿ ಯಾವುದೇ ಹೆಣ್ಣು ಸಿಗುತ್ತಿಲ್ಲ. ಆದ್ದರಿಂದ ದಯವಿಟ್ಟು ನನಗೆ ಒಂದು ಕನ್ಯೆಯನ್ನು ನೀಡಿ, ಅವಳನ್ನು ಮದುವೆಯಾಗಿ ನಾನು ಮಕ್ಕಳನ್ನು ಪಡೆಯುತ್ತೇನೆ ಎಂದು ಹೇಳುತ್ತಾನೆ. ಆಗ ಬ್ರಹ್ಮದೇವರು ಹೇಳುತ್ತಾರೆ, ಧರ್ಮದತ್ತ, ನೀನು ಸಂಸಾರದ ಪ್ರಜಾಪತಿಯಾಗುತ್ತೀಯ. ನಿನ್ನ ಪಿತೃಗಳು ನಿನಗೆ ವಿವಾಹ ಮಾಡಿಕೊಳ್ಳಲು ಹೇಳಿದ್ದಾರೆ. ಈ ಆಸೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನೀನು ಪೂರ್ವಜರ ಪೂಜೆಯನ್ನು ಮಾಡಬೇಕು. ಅವರು ಸಂತೋಷಗೊಂಡರೆ ನಿನ್ನ ಈ ಆಸೆಯನ್ನು ಪೂರೈಸುತ್ತಾರೆ ಮತ್ತು ನಿನಗೆ ಒಳ್ಳೆಯ ಮಹಿಳೆ ಸಿಗುತ್ತಾಳೆ ಎಂದು ಹೇಳಿ ಬ್ರಹ್ಮದೇವರು ಕಣ್ಮರೆಯಾಗುತ್ತಾರೆ. ಬ್ರಹ್ಮದೇವರ ಮಾತನ್ನು ಕೇಳಿ ಋಷಿ ಧರ್ಮದತ್ತ ಮತ್ತೆ ತನ್ನ ಪಿತೃಗಳನ್ನು ಪ್ರಸನ್ನಗೊಳಿಸಲು ನಿರ್ಧರಿಸಿದನು. ನಂತರ ಋಷಿ ಧರ್ಮದತ್ತನು ನದಿಯ ದಡಕ್ಕೆ ಬಂದು ಏಕಾಂತದಲ್ಲಿ ತನ್ನ ಪಿತೃಗಳಿಗೆ ತರ್ಪಣ ಮಾಡಿ ಅವರನ್ನು ಸಂತೋಷಗೊಳಿಸಿದನು. ಅದರ ನಂತರ ಭಕ್ತಿಪೂರ್ವಕವಾಗಿ ತನ್ನ ಪಿತೃಗಳಿಗೆ ಸ್ತುತಿ ಮಾಡಲು ಪ್ರಾರಂಭಿಸಿದನು. ಆಗ ಶ್ರೀಕೃಷ್ಣನು ಹೇಳುತ್ತಾನೆ, ಗರುಡ, ಈ ಧರ್ಮದತ್ತ ತನ್ನ ಪಿತೃಗಳಿಗಾಗಿ ಮಾಡಿದ ಸ್ತುತಿಯನ್ನು ಪ್ರತಿಯೊಬ್ಬ ಮನುಷ್ಯನೂ ಗಮನವಿಟ್ಟು ಕೇಳಬೇಕು. ಈ ಸ್ತುತಿಯು ಎಲ್ಲ ದುಃಖ ಮತ್ತು ದೋಷಗಳನ್ನು ನಾಶಪಡಿಸುತ್ತದೆ. ಇದನ್ನು ಕೇವಲ ಒಂದು ಬಾರಿ ಕೇಳಿದರೂ ಅವನ ಅನೇಕ ಪಾಪಗಳು ನಾಶವಾಗುತ್ತದೆ ಮತ್ತು ಅವನಿಗೆ ಪಿತೃಗಳ ಆಶೀರ್ವಾದ ದೊರೆಯುತ್ತದೆ. ಆದ್ದರಿಂದ ನೀನು ಈ ಸ್ತುತಿಯನ್ನು ಗಮನವಿಟ್ಟು ಕೇಳು. ಆಗ ಮಾತ್ರ ಈ ಕಥೆಯನ್ನು ಕೇಳಿದ ಫಲ ನಿನಗೆ ಸಿಗುತ್ತದೆ. ಮಹಾದತ್ತ ಧರ್ಮದತ್ತ ಈ ಸ್ತುತಿಯನ್ನು ಸ್ತುತಿಯನ್ನು ಮಾಡಲು ಪ್ರಾರಂಭಿಸಿದನು. ಧರ್ಮದೇವತೆಯ ರೂಪದಲ್ಲಿ ಅಸ್ತಿತ್ವದಲ್ಲಿದ್ದಾರೋ ಅಥವಾ ಅಂತಹ ಎಲ್ಲ ಪಿತೃಗಳಿಗೆ ನಾನು ನಮಸ್ಕರಿಸುತ್ತಿದ್ದೇನೆ. ಸ್ವರ್ಗದಲ್ಲಿರುವ ಮಹರ್ಷಿಗಳು ಭೋಗ ಮತ್ತು ಆಸೆಯಿಂದ ತಮ್ಮ ಮನಸ್ಸಿನಲ್ಲಿ ಶ್ರಾದ್ದ ಮಾಡಿ ಯಾರನ್ನು ಭಕ್ತಿಯಿಂದ ಸಂತೋಷಪಡಿಸುತ್ತಾರೋ ಆ ಎಲ್ಲ ಪೂರ್ವಜರಿಗೆ ನಾನು ನಮಸ್ಕರಿಸುತ್ತಿದ್ದೇನೆ. ಅಗ್ನಿ, ವಾತ, ವರ್ಷದ, ಆದ್ಯ ಮತ್ತು ಸೋಮಪತಿ ಎಂಬ ಎಲ್ಲ ಪೂರ್ವಜರು ಈ ಶ್ರಾದ್ದದಲ್ಲಿ ನನ್ನಿಂದ ತೃಪ್ತರಾಗಿ ಸಮಾಧಾನ ಪಡೆಯಲಿ ಎಂದು ಸ್ವಾತ ಎಂದ ಪೂರ್ವಜರು ಸ್ವಾತ ಎಂಬ ಪೂರ್ವಜರು ನನ್ನ ಪೂರ್ವಜ ದಿಕ್ಕನ್ನು ಚಲಿಸಲಿ. ವರ್ಷದ ಎಂಬ ಪೂರ್ವಜರ ಗುಂಪು ಯಾವಾಗಲೂ ನನ್ನ ದಕ್ಷಿಣ ದಿಕ್ಕನ್ನು ರಕ್ಷಿಸಲಿ. ಆಗ್ನೇಯ ಪೂರ್ವಜರು ಪಶ್ಚಿಮ ದಿಕ್ಕನ್ನು, ಸೋಮ ಎಂಬ ಪೂರ್ವಜರ ಗುಂಪು ಉತ್ತರ ದಿಕ್ಕನ್ನು ರಕ್ಷಿಸಲಿ. ಈ ಎಲ್ಲ ಪೂರ್ವಜರು ರಾಕ್ಷಸರು, ಭೂತಗಳು, ಪಿಶಾಚಿಗಳು ಮತ್ತು ಅಸುರರಿಂದ ಬರುವ ಒಂದರ ತೊಂದರೆಗಳಿಂದ ನಮ್ಮನ್ನು ಯಾವಾಗಲೂ ಕಾಪಾಡಲಿ. ವಿಶ್ವ, ವಿಶ್ವಗುರು, ಆರಾಧ್ಯ, ಧರ್ಮ, ಧಾನ್ಯ, ಸುಭಾನಂದ, ಭೂತಿತ, ಭೂತಿಕೃತ್ ಮತ್ತು ತುತಿ ಈ ಒಂಬತ್ತು ಗುಂಪಿನ ಕಲ್ಯಾಣ, ಕಳಗಾರ, ಆಶ್ರಯ, ಕಾಳತ, ಕೇತು ಮತ್ತು ಅಣ ಈ ಯಾರು ಈ ಗುಂಪಿನ ಐದು ಗುಂಪಿನ ಪೂರ್ವಜರು ಇವರೆಲ್ಲರೂ ಸುಖ ಮಧುರಿ ಇವರ ಜೊತೆ ಸೇರಿ ತುಂಬ ಸಂತೋಷಪಟ್ಟರು. ಅದೇ ಸಮಯದಲ್ಲಿ ಒಂದು ದಿವ್ಯ ತೇಜಸ್ಸು ಗೊತ್ತಾಯಿತು. ಅದು ಆಕಾಶ ಮಂಡಲದಲ್ಲಿ ಎಲ್ಲ ಕಡೆ ವ್ಯಾಪಿಸಿತು. ಸಂಪೂರ್ಣ ವಿಶ್ವವನ್ನು ತನ್ನ ತೇಜಸ್ಸಿನಿಂದ ಆವರಿಸಿದ ಬೆಳಕನ್ನು ನೋಡಿ ಋಷಿ ಧರ್ಮದತ್ತ ತನ್ನ ಮೊಣಕಾಲಿನ ಮೇಲೆ ಕುಳಿತು ಮತ್ತೊಮ್ಮೆ ಪಿತೃಗಳ ಸ್ತುತಿಯನ್ನು ಮಾಡಲು ಪ್ರಾರಂಭಿಸಿದರು. ಧರ್ಮದತ್ತನ ಸ್ತುತಿಯನ್ನು ಕೇಳಿ ಪೂರ್ವಜರು ತುಂಬ ಸಂತೋಷಪಟ್ಟರು ಮತ್ತು ಅವನ ಮುಂದೆ ಪ್ರತ್ಯಕ್ಷರಾದರು. ಧರ್ಮದತ್ತ ಹೂವು, ಗಂಧ ಮತ್ತು ಲೇಪನ ಪದಾರ್ಥಗಳನ್ನು ಅವರಿಗೆ ಅರ್ಪಿಸಿದನು. ಧರ್ಮದತ್ತ ಭಕ್ತಿಪೂರ್ವಕವಾಗಿ ಕೈಜೋಡಿಸಿ ತನ್ನ ಪಿತೃಗಳಿಗೆ ನಮಸ್ಕರಿಸಿ ವಿನಂತಿಸಿದನು. ಪ್ರಸನ್ನರಾದ ಪಿತೃಗಳು ಹೇಳಿದ್ದ ಹೇಳಿದರು, ಧರ್ಮದತ್ತ, ನಿನ್ನ ಈ ಸ್ತುತಿಯಿಂದ ನಾವು ಅತ್ಯಂತ ಪ್ರಸನ್ನರಾಗಿದ್ದೇವೆ. ಆದ್ದರಿಂದ ಈಗ ನಿನ್ನ ಯಾವುದೇ ಇಚ್ಛೆಯನ್ನು ಸಂಕೋಚವಿಲ್ಲದೆ ಹೇಳು ಎಂದು ಕೇಳುತ್ತಾರೆ. ಆಗ ಧರ್ಮದತ್ತನು ಹೇಳುತ್ತಾನೆ, ಓ ಪಿತೃದೇವತೆಗಳೇ, ಬ್ರಹ್ಮದೇವರು ಸೃಷ್ಟಿಯನ್ನು ರಕ್ಷಿಸಲು ನನ್ನನ್ನು ಪ್ರಜಾಪತಿಯನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ನನಗೆ ಮಕ್ಕಳನ್ನು ಪಡೆಯಲು ಸಮರ್ಥಳಾದ, ಗುಣವಂತ ಮತ್ತು ಒಳ್ಳೆಯ ಸ್ವಭಾವದ ಅಗ್ನಿ ಬೇಕಾಗಿದ್ದಾಳೆ, ಅಂದರೆ ಪತ್ನಿ ಬೇಕಾಗಿದ್ದಾಳೆ ಎಂದು ಕೇಳುತ್ತಾರೆ. ಆಗ ಪೂರ್ವಜರು ಹೇಳುತ್ತಾರೆ, ಧರ್ಮದತ್ತ, ಈ ಸ್ಥಳದಲ್ಲಿ ನಿನಗೆ ಸುಂದರ ಮತ್ತು ಉತ್ತಮ ಪತ್ನಿ ಸಿಗುತ್ತಾಳೆ. ಅವಳಿಂದ ನಿನಗೆ ಮಗ ಹುಟ್ಟುತ್ತಾನೆ. ಆ ಮಗನನ್ನು ಬುದ್ಧಿವಂತ ಮತ್ತು ಬಲಶಾಲಿಯಾಗಿ ಬ್ರೋಚ ಎಂಬ ಹೆಸರಿನಿಂದ ಮೂರು ಲೋಕದಲ್ಲಿ ಪ್ರಸಿದ್ಧನಾಗುತ್ತಾನೆ. ಅವನಿಗೂ ಕೂಡ ಬಲ ತುಂಬ ಬಲಶಾಲಿಯಾದ ಮಹಾಪರಾಕ್ರಮಿಗಳಾದ ಮಹಾತ್ಮರಾದ ಮತ್ತು ಭೂಮಿಯನ್ನು ಆಳುವ ಅನೇಕ ಮಕ್ಕಳಿರುತ್ತಾರೆ. ಇಷ್ಟು ಹೇಳಿ ಎಲ್ಲ ಪೂರ್ವಜರು ಋಷಿ ಧರ್ಮದತ್ತನಿಗೆ ಆಶೀರ್ವಾದ ಮಾಡಿ ಆ ಜಾಗದಿಂದ ಕಣ್ಮರೆಯಾದರು. ಪೂರ್ವಜರು ಕಣ್ಮರೆಯಾದ ಕೂಡಲೇ ಅವರ ಆಶೀರ್ವಾದದಿಂದ ಅದೇ ಸಮಯದಲ್ಲಿ ಧರ್ಮದತ್ತನ ಬಳಿ ಬ್ರಹ್ಮಲೋ ಬ್ರಹ್ಮಲೋಚನೆ ಎಂಬ ಸುಂದರ ಮತ್ತು ಉತ್ತಮ ಅಪ್ಸರೆಯಳು ಪ್ರತ್ಯಕ್ಷಳಾದಳು. ಆ ಅಪ್ಸರೆಯು ಸಿಹಿಯಾದ ಧ್ವನಿಯಲ್ಲಿ ಮಹಾತ್ಮ ಧರ್ಮದತ್ತನಿಗೆ ಹೇಳುತ್ತಾಳೆ, ಶ್ರೇಷ್ಠ ತಪಸ್ವಿಗಳೇ, ವರುಣನ ಮಗನಾದ ಮಹರ್ಷಿ ಪುಷ್ಕರರಿಂದ ನನಗೆ ತುಂಬ ಸುಂದರವಾದ ಮಗಳು ಹುಟ್ಟಿದ್ದಾಳೆ. ನಾನು ಆ ಸುಂದರ ಮಾಲಿನಿ ಎಂಬ ಕನ್ಯೆಯನ್ನು ನಿಮಗೆ ಹೆಂಡತಿಯಾಗಿ ಕೊಡುತ್ತೇನೆ. ನೀವು ಇವಳನ್ನು ಮದುವೆಯಾಗಿ. ಈ ಮಗಳಿಂದ ನಿಮಗೆ ಬುದ್ಧಿ ತುಂಬ ಬುದ್ಧಿವಂತನಾದ ಮನು ಎಂಬ ಮಗು ಹುಟ್ಟುತ್ತಾನೆ ಎಂದು ಹೇಳುತ್ತಾಳೆ. ನಂತರ ಪ್ರಜಾಪತಿ ಧರ್ಮದತ್ತ ಆ ಅಪ್ಸರಸೆಯ ಕನ್ಯೆಯನ್ನು ವಿವಾಹ ಮಾಡಿಕೊಂಡನು. ವೀಕ್ಷಕರೇ, ಶ್ರೀಕೃಷ್ಣನು ಗರುಡನಿಗೆ ಹೇಳುತ್ತಾರೆ, ಗರುಡ, ಈ ರೀತಿ ಋಷಿ ಧರ್ಮದತ್ತ ತನ್ನ ಪಿತೃಗಳನ್ನು ಪ್ರಸನ್ನಗೊಳಿಸಿ ವಿವಾಹಕ್ಕಾಗಿ ಕನ್ಯೆಯನ್ನು ಪಡೆದನು, ತನ್ನ ವಂಶವನ್ನು ಮುಂದುವರಿಸಿದನು. ಗರುಡ, ಈಗ ನಾನು ನಿನಗೆ ಪಿತೃಗಳನ್ನು ಪ್ರಸನ್ನಗೊಳಿಸುವ ಅನೇಕ ಉಪಾಯಗಳನ್ನು ವಿಸ್ತಾರವಾಗಿ ವಿವರಿಸುತ್ತೇನೆ. ಈ ಉಪಾಯಗಳು ಮನುಷ್ಯನ ಜೀವನದಲ್ಲಿ ಪಿತೃದೋಷವನ್ನು ದೂರ ಮಾಡಲು, ಪಿತೃಗಳ ಕೃಪೆಯನ್ನು ಪಡೆಯಲು ಅತ್ಯಂತ ಅವಶ್ಯಕವಾಗಿದೆ ಎಂದು ಪರಿಗಣಿಸಲಾಗಿದೆ. ಗರುಡ, ಪಿತೃಗಳನ್ನು ಸಂತೋಷಪಡಿಸಲು ಕೆಲವು ವಿಶೇಷ ಆಚರಣೆಗಳನ್ನು, ಅರ್ಪಣ ಮತ್ತು ಧಾರ್ಮಿಕ ಕೆಲಸಗಳನ್ನು ಮಾಡುವುದು ತುಂಬ ಮುಖ್ಯ. ಪಿತೃಗಳನ್ನು ಪ್ರಸನ್ನಗೊಳಿಸುವ ಮೊದಲ ಮತ್ತು ಮುಖ್ಯ ಉಪಾಯ ತರ್ಪಣ. ತರ್ಪಣ ಎಂದರೆ ನೀರನ್ನು ಅರ್ಪಿಸುವುದು ಎಂದು ಅರ್ಥ. ಪಿತೃಪಕ್ಷ ಸಮಯದಲ್ಲಿ ಪವಿತ್ರವಾದ ಅಂದರೆ ನೀರನ್ನು ಹಿಡಿದುಕೊಂಡು ಪಿತೃಗಳನ್ನು ಕರೆದು ನೀರನ್ನು ಅರ್ಪಿಸಬೇಕು, ಅಂದರೆ ತರ್ಪಣ ಮಾಡಬೇಕು. ನೀರು, ಹಾಲು ಮತ್ತು ದರ್ಬೆಯನ್ನು ಬಳಸಲಾಗುತ್ತದೆ. ಈ ಕಾರ್ಯವನ್ನು ಪವಿತ್ರ ಮನಸ್ಸು ಮತ್ತು ಶ್ರದ್ಧೆಯಿಂದ ಮಾಡಬೇಕು. ಇದರಿಂದ ಪೂರ್ವಜರು ತೃಪ್ತರಾಗಿ ಪ್ರಸನ್ನರಾಗುತ್ತಾರೆ. ತರ್ಪಣ ಮಾಡುವಾಗ ಓಂ ಪಿತೃಭ್ಯ ಸ್ವಾಹ ಎಂಬ ಮಂತ್ರವನ್ನು ಹೇಳಬೇಕು. ಇದರಿಂದ ಪೂರ್ವಜರು ಸಂತೋಷಗೊಂಡು ಆಶೀರ್ವಾದ ನೀಡುತ್ತಾರೆ. ಗರುಡ, ಶ್ರಾದ್ದ ಕರ್ಮವು ಪಿತೃಗಳ ತೃಪ್ತಿಗಾಗಿ ಒಂದು ಮಹತ್ವಪೂರ್ಣ ಅನುಷ್ಠಾನವಾಗಿದೆ. ಇದರಲ್ಲಿ ಪಿತೃಗಳ ಉದ್ದೇಶಕ್ಕಾಗಿ ಆಹಾರ, ಹಣ್ಣು ಮತ್ತು ವಸ್ತ್ರಗಳನ್ನು ಅರ್ಪಿಸಲಾಗುತ್ತದೆ. ಶ್ರಾದ್ದ ಕರ್ಮ ಮಾಡುವ ವ್ಯಕ್ತಿ ಬ್ರಾಹ್ಮಣರಿಗೆ ಆಹಾರ ನೀಡಬೇಕು ಮತ್ತು ಅವರಿಗೆ ಬಟ್ಟೆಯನ್ನು ಮತ್ತು ದಕ್ಷಿಣೆಯನ್ನು ನೀಡಿ ಆಶೀರ್ವಾದ ಪಡೆಯಬೇಕು. ಶ್ರಾದ್ದದ ದಿನ ವಿಶೇಷವಾಗಿ ಸಾತ್ವಿಕ ಆಹಾರವನ್ನು ತಯಾರಿಸಬೇಕು. ಅದರಲ್ಲಿ ಪಾಯಸ, ಪೂರಿ, ತರಕಾರಿ, ಇತರ ಪೌಷ್ಟಿಕ ಆಹಾರವನ್ನು ಇತರ ಪೌಷ್ಟಿಕ ಆಹಾರ, ತಾಜಾ ಆಹಾರ ಪದಾರ್ಥಗಳು ಸೇರಿರಬೇಕು. ಈ ಆಹಾರವನ್ನು ಪವಿತ್ರತೆಯಿಂದ ಪಿತೃಗಳ ಉದ್ದೇಶಕ್ಕಾಗಿ ಅರ್ಪಿಸಲಾಗುತ್ತದೆ. ಗರುಡ, ಪಿತೃಗಳನ್ನು ಪ್ರಸನ್ನಗೊಳಿಸಲು ಮೂರನೆಯ ಉಪಾಯವೆಂದರೆ ಹೋಗು ಗೋವು, ನಾಯಿ, ಕಾಗೆ, ಬ್ರಾಹ್ಮಣರಿಗೆ ಆಹಾರ ನೀಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇವರಿಗೆ ಆಹಾರ ಅರ್ಪಿಸುವುದರಿಂದ ಪಿತೃಗಳು ತೃಪ್ತರಾಗಿ ಮತ್ತು ಪ್ರಸನ್ನರಾಗಿ ಆಶೀರ್ವಾದ ನೀಡುತ್ತಾರೆ. ವಿಶೇಷವಾಗಿ ಶ್ರಾದ್ದದ ದಿನ ಗೋವಿಗೆ ಹಸಿರು ಹುಲ್ಲು ಮತ್ತು ಮತ್ತು ಕಾಗೆಗೆ ಅಕ್ಕಿ ಮತ್ತು ಪಾಯಸ ತಿನ್ನಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಈ ಕಾರ್ಯಗಳನ್ನು ಮಾಡುವುದರಿಂದ ಪಿತೃಗಳ ಕೃಪೆ ಪ್ರಾಪ್ತಿಯಾಗುತ್ತದೆ ಮತ್ತು ಪಿತೃದೋಷದಿಂದ ಮುಕ್ತರಾಗುತ್ತಾರೆ. ಗರುಡ ಈ ಅಶ್ವತ್ಥ ಮತ್ತು ತುಳಸಿ ತುಳಸಿಯನ್ನು ಪೂಜೆ ಮಾಡುವುದು ಪ್ರಸನ್ನಗೊಳಿಸುವ, ಅಂದರೆ ಪಿತೃಗಳನ್ನು ಪ್ರಸನ್ನಗೊಳಿಸುವ ಮಹಾ ಉಪಾಯವಾಗಿದೆ. ಸ್ಥಾನ ಎಂದು ಸಹ ಪರಿಗಣಿಸಲಾಗುತ್ತದೆ. ತುಳಸಿ ಗಿಡವು ಲಕ್ಷ್ಮೀ ದೇವಿಯ ಪ್ರತೀಕವಾಗಿರುವುದರಿಂದ ಶ್ರಾದ್ದದ ದಿನ ಅಶ್ವತ್ಥಾಮ ಮತ್ತು ತುಳಸಿ ಪೂಜೆಯನ್ನು ಮಾಡಿ ಪಿತೃಗಳನ್ನು ತೃಪ್ತಿಗೊಳಿಸಲಾಗುತ್ತದೆ. ಅಶ್ವತ್ಥ ವೃಕ್ಷದ ಕೆಳಗೆ ದೀಪವನ್ನು ಹಚ್ಚುವುದರಿಂದ ಪಿತೃಗಳು ಪ್ರಸನ್ನರಾಗುತ್ತಾರೆ ಮತ್ತು ಕುಟುಂಬಕ್ಕೆ ಸುಖ ಸಮೃದ್ಧಿ ಆಶೀರ್ವಾದ ನೀಡುತ್ತಾರೆ. ಯಾವ ವ್ಯಕ್ತಿ ಪಿತೃದೋಷದಿಂದ ಕಷ್ಟಪಡುತ್ತಿರುತ್ತಾರೋ ಅವನು ಈ ಈ ಥರ ಪವಿತ್ರವಾದ ಸ್ಥಳಗಳಿಗೆ ಹೋಗಿ ಪಿಂಡದಾನ ಮಾಡಬೇಕು. ಭಯದಲ್ಲಿ ಪಿಂಡದಾನ ಮಾಡುವುದರಿಂದ ಪೂರ್ವಜರು ಸಂತೋ ಸಂತಸಗೊಂಡು ಮೋಕ್ಷ ಮೋಕ್ಷವನ್ನು ಪಡೆದು ತನ್ನ ಮಕ್ಕಳಿಗೆ ಆಶೀರ್ವಾದ ಮಾಡುತ್ತಾರೆ. ಪಿಂಡದಾನದ ಸಮಯದಲ್ಲಿ ಕಪ್ಪು ಎಳ್ಳು, ದರ್ಬೆ ಮತ್ತು ಅಕ್ಕಿಯನ್ನು ಬಳಸಿ ಪಿತೃಗಳಿಗೆ ಅರ್ಪಿಸಬೇಕು. ಈ ಪ್ರಕ್ರಿಯೆಯು ಪಿತೃಗಳನ್ನು ತೃಪ್ತಿಗೊಳಿಸುತ್ತದೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ನೀಡುತ್ತದೆ. ಪಿತೃಗಳನ್ನು ಪ್ರಸನ್ನಗೊಳಿಸಲು ವ್ಯಕ್ತಿಯು ಶ್ರಾದ್ದ ಪಕ್ಷದ ಸಮಯದಲ್ಲಿ ಉಪವಾಸ ಮಾಡಬೇಕು. ಈ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು ಮತ್ತು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಗರುಡ ಶ್ರಾದ್ದ ಪಕ್ಷದಲ್ಲಿ ಮಾಂಸ, ಮದ್ಯ ಮತ್ತು ತಾಮಸಿಕ ಆಹಾರವನ್ನು ಸೇವಿಸಬಾರದು. ಉಪವಾಸದ ಸಮಯದಲ್ಲಿ ಭಗವಾನ್ ವಿಷ್ಣು, ಭಗವಾನ್ ಶಿವ ಮತ್ತು ಲಕ್ಷ್ಮೀ ದೇವಿಯ ಆರಾಧನೆ ಮಾಡಬೇಕು. ಇದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರ ಪ್ರಸನ್ನವಾಗು ಪ್ರಸನ್ನವಾಗಿ ಆಶೀರ್ವಾದ ಮಾಡುತ್ತಾರೆ. ಪಿತೃಗಳನ್ನು ಸಂತೋಷಪಡಿಸಲು ಬಡವರಿಗೆ, ಬ್ರಾಹ್ಮಣರಿಗೆ ಮತ್ತು ಸಾಧುಗಳಿಗೆ ಅನ್ನದಾನ ಮತ್ತು ವಸ್ತ್ರದಾನ ಮಾಡಬೇಕು. ಈ ಕಾರ್ಯವನ್ನು ವಿಶೇಷವಾಗಿ ಶ್ರಾದ್ದ ಪಕ್ಷ ಸಮಯದಲ್ಲಿ ಮಾಡುವುದರಿಂದ ಪಿತೃಗಳ ಆತ್ಮಕ್ಕೆ ತೃಪ್ತಿ ದೊರೆಯುತ್ತದೆ. ಅನ್ನದಾನ ಮತ್ತು ವಸ್ತ್ರದಾನದಿಂದ ಮನುಷ್ಯನಿಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ. ಈ ಕಾರ್ಯದಿಂದ ಪಿತೃಗಳು ಪ್ರಸನ್ನರಾಗಿ ಮನೆ ಮತ್ತು ಕುಟುಂಬದ ಸುಖ ಸಮೃದ್ಧಿಯ ಆಶೀರ್ವಾದ ನೀಡುತ್ತಾರೆ. ಪವಿತ್ರ ನದಿಗಳಲ್ಲಿ, ವಿಶೇಷವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪಿತೃಗಳ ಉದ್ದೇಶಕ್ಕಾಗಿ ನೀರನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಗಂಗಾ ಜಲವು ಪಿತೃಗಳ ತೃಪ್ತಿಗಾಗಿ ಅತ್ಯುತ್ತಮವಾಗಿದೆ. ಇದರಿಂದ ಪಿತೃದೋಷವು ನಾಶವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ವ್ಯಕ್ತಿಯ ಪಾಪಗಳು ತೊಳೆಯಲ್ಪಡುತ್ತದೆ ಮತ್ತು ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಈ ಕಾರ್ಯದಿಂದಾಗಿ ಪಿತೃಗಳು ಪ್ರಸನ್ನರಾಗಿ ಆಶೀರ್ವಾದ ನೀಡುತ್ತಾರೆ. ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲು ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯ ಓದುವುದು ಬಹಳ ಮುಖ್ಯವಾಗಿದೆ. ಭಗವದ್ಗೀತೆಯ ಈ ಅಧ್ಯಾಯವನ್ನು ಓದುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅವರ ಆಶೀರ್ವಾದ ಅವರ ವಂಶದವರ ಮೇಲೆ ಯಾವಾಗಲೂ ಇರುತ್ತದೆ. ಗರುಡ, ಯಾವ ವ್ಯಕ್ತಿ ಈ ಉಪಾಯಗಳನ್ನು ಶ್ರದ್ಧೆ ಮತ್ತು ವಿಶ್ವಾಸದಿಂದ ಮಾಡುತ್ತಾನೋ ಅವನಿಗೆ ಜೀವನದಲ್ಲಿ ಎಲ್ಲ ರೀತಿಯ ಸುಖ, ಸಮೃದ್ಧಿ, ಸಂತೋಷ ಪ್ರಾಪ್ತಿಯಾಗುತ್ತದೆ. ಪಿತೃಗಳ ಕೃಪೆಯಿಂದ ಅವನಿಗೆ ಎಲ್ಲ ದೋಷಗಳು ನಾಶವಾಗುತ್ತವೆ ಮತ್ತು ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ. ಈ ಉಪಾಯಗಳನ್ನು ನಿಯಮಿತವಾಗಿ ಮಾಡುವುದರಿಂದ ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ ಮತ್ತು ಪಿತೃಗಳು ಪ್ರಸನ್ನರಾಗಿ ವಂಶಸ್ಥರಿಗೆ ಆಶೀರ್ವಾದ ಮಾಡುತ್ತಾರೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಲೈಕ್ ಮಾಡಿ ಮತ್ತು comment ಮಾಡಿ ಹಾಗೂ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.